ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೂನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವದೇವ ಹಿ. ನೌಮಿನ್ಯಾಯ ಸುಧಾದಿಕೃಜ್ಜರಮುನೀನ್ ಶ್ರೀಪಾದರತ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದದ್ಯವಾರಾಂ ನಿಧೀನ್. ಶ್ರೀ ಸತ್ಯವ್ರತರಾಘವೇಂದ್ರಮುನಿಪಾನ್ ಸತ್ಬೋಧಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವಂತನ ಪ್ರೇರಣೆ ಹಾಗೂ ಅವನ ಪ್ರೀತಿಗಾಗಿ ದಾಸ ಸಾಹಿತ್ಯದ ವೈಭವ ಹಾಗೂ ದಾಸ ಸಾಹಿತ್ಯದಲ್ಲಿ ಬರತಕ್ಕಂತಹ ಅನೇಕ ಕೃತಿಗಳ ಚಿಂತನೆಯನ್ನು ನಾವು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಇವತ್ತು ವ್ಯಾಸವಿಠಲ ಎಂಬ ಅಂಕಿತದಿಂದ ರಚನೆಯಾಗಿರುವಂತಹ ಒಂದು ಕೃತಿ, ಶ್ರೀನಿವಾಸ ದೇವರನ್ನು ಕೊಂಡಾಡುವಂತಹ ಕೃತಿ. ಆ ಭಗವಂತನನ್ನು ಕೊಂಡಾಡುವುದಕ್ಕಾಗಿ ಸಕಲ ದಾಸರಾಯರು ನರಹರಿತೀರ್ಥರಿಂದ ಆರಂಭ ಮಾಡಿಕೊಂಡು ಅದಕ್ಕಿಂತಲೂ ಪೂರ್ವದಲ್ಲಿ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರಿಂದ ಆರಂಭಿಸಿ ಆಧುನಿಕ, ಪ್ರಾಚೀನ ಹಾಗೂ ಅರ್ವಾಚೀನ ಎಲ್ಲ ದಾಸರಾಯರು ಕೂಡ ಅನೇಕ ಕೃತಿಗಳ ರಚನೆಯನ್ನು ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಶ್ರೀನಿವಾಸ ದೇವರ ಮೇಲೆ ವ್ಯಾಸವಿಠಲರ ಅಂಕಿತದಿಂದ ರಚಿತವಾಗಿರತಕ್ಕಂತಹ ಒಂದು ಕೃತಿ ಬಹಳ ರೋಚಕ. ಜೊತೆಗೆ ತಮ್ಮ ಪ್ರತಿಯೊಂದು ನುಡಿಯಲ್ಲಿಯೂ ಕೂಡ ದಶಾವತಾರಗಳ ವರ್ಣನೆಯನ್ನು ಮಾಡ್ತಾ ಆ ಶ್ರೀನಿವಾಸನನ್ನು ಕೊಂಡಾಡಿರುವಂತಹ ಕೃತಿ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಆ ತಿಮ್ಮಪ್ಪನ ಮೇಲೆ ಮಾಡಿರುವಂತಹ ಇದೊಂದು ಕೃತಿ ಬಹಳ ಸುಂದರವಾಗಿದೆ. ದಾಸರಾಯರು ಹೇಳುತ್ತಾರೆ, ಇದು ಹಾಡು ರಚನೆಯಾಗಿರುವಂತಹದ್ದು. ಹಾಡಿನ ಆ ವಿಶೇಷವಾಗಿರತಕ್ಕಂತಹ ಹಾಡಿನಲ್ಲಿ ಇರತಕ್ಕಂತಹ ಮೊದಲನೇ ಭಾಗ ಪದ್ಯ ವಿಶೇಷವಾಗಿರತಕ್ಕಂತಹದ್ದು. ನುಡಿಗಳನ್ನು ಎಲ್ಲ ಇಡೀ ಪದ್ಯವನ್ನು ಅವಲೋಕನವನ್ನು ಮಾಡಿದಾಗ ನಮಗೆ ಗೊತ್ತಾಗ ಗೊತ್ತಾಗತ್ತೆ, ಕೇವಲ ಶ್ರೀನಿವಾಸ ದೇವರ ಮೇಲೆ ರಚನೆಯಾಗಿರುವಂತಹ ಕೃತಿಯಲ್ಲ ಇದು. ದಶಾವತಾರಗಳು ಹಾಗೂ ಭಗವಂತನ ನಾನಾ ಅವತಾರಗಳು, ಭಗವಂತನ ನಾನಾ ಅವತಾರಗಳಾಗಿರಬಹುದು, ಭಗವಂತನ ನಾನಾ ರೂಪಗಳ ವರ್ಣನೆ ಇರಬಹುದು, ಭಗವಂತನ ಕ್ರಿಯೆಗಳಿರಬಹುದು. ಅದರೆಲ್ಲ ಕುರಿತಾಗಿ ದಾಸರಾಯರು ಉದ್ಗಾರ ತೆಗಿತಾರೆ, ಸ್ತೋತ್ರವನ್ನು ಮಾಡ್ತಾರೆ. ತಿಳಿಯದೋ ನಿನ್ನಾಟ. ಭಗವಂತ ಇದಕ್ಕೆ ನಾನಾ ಅರ್ಥಗಳನ್ನು ಮಾಡಬಹುದು. ತಿಳಿಯದೋ ನಿನ್ನಾಟ, ಯಾವ ವ್ಯಕ್ತಿಯ ಜೊತೆಗೆ ಯಾವ ರೀತಿಯಾಗಿ ಭಗವಂತ ನೀನು ಆರಾಧನೆ ಮಾಡ್ತೀಯ ಅಥವಾ ನಿನ್ನನ್ನು ಆರಾಧನೆ ಮಾಡ್ತಾರೆ ನಮಗೆ ತಿಳಿಯೋದಿಲ್ಲ. ಸಜ್ಜನರು ನಿನ್ನನ್ನು ಹೇಗೆ ಆರಾಧನೆ ಮಾಡ್ತಾರೆ ಗೊತ್ತಾಗೋದಿಲ್ಲ. ಅಷ್ಟೇ ಅಲ್ಲದೇನೆ ಪ್ರಧಾನವಾಗಿ ವಿಶೇಷವಾಗಿ ನಿನ್ನ ಆಟವನ್ನು ನೀನು ಯಾವ ವ್ಯಕ್ತಿಯ ಜೊತೆಗೆ ಏನು ಆಟ ಆಡ್ತಿ ಅದನ್ನು ತಿಳಿಲಿಕ್ಕೆ ಸಾಧ್ಯವಿಲ್ಲ. ಆಟ ತಿಳಿಯೋದಷ್ಟೇ ಅಲ್ಲ, ಆಟ ಹೀಗೇಕೆ ಆಟ ಆಡ್ತಾ ಇದ್ದಿ ಅಂತನ್ನೋದನ್ನು ಕರ್ಮದ ಚಿಂತನೆ ಮಾಡಲಿಕ್ಕೆ ಹೊರಟಲು ಹೊರಟಾಗಲೂ ಕೂಡ ಆ ಕರ್ಮವೂ ನಮಗೆ ಅರ್ಥ ಆಗುವುದಿಲ್ಲ. ಒಂದು ನಿಟ್ಟಿನಲ್ಲಿ ಹೇಳುವುದಾದರೆ ತಿಳಿಯದೋ ನಿನ್ನ ಯಾವ ಆಟವೂ ದೇವರ ಆಟಗಳನ್ನು ತಿಳಿದು ತಿಳಿದುಕೊಳ್ಳಿಕ್ಕಾಗುವುದಿಲ್ಲ. ವ್ಯಾಸವಿಠಲರು ವಿಶೇಷವಾಗಿ ಸ್ತೋತ್ರವನ್ನು ಮಾಡ್ತಾರೆ. ತಿರುಪತಿಯ ವೆಂಕಟ, ತಿರುಪತಿಯ ಬೆಟ್ಟದ ಮೇಲೆ ವಾಸವಾಗಿರತಕ್ಕಂತಹ ಶ್ರೀನಿವಾಸ ಸರ್ವಥಾ ನಿನ್ನನ್ನು ಆಟವನ್ನು ತಿಳಿಯುವುದಿಲ್ಲ. ಯಾಕೆ ಅಂತನ್ನೋದಕ್ಕೆ ಒಂದೊಂದು ನಮ್ಮ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡಾಗಲೂ ಕೂಡ ಯಾಕೆ ಈಗ ಸಿ ಯಾಕೆ ಹೀಗೆ ಸುಖ ಆಗ್ತಾ ಇದೆ ತಿಳಿಲಿಕ್ಕೆ ಸಾಧ್ಯವಿಲ್ಲ, ಯಾಕೆ ಈ ಕಷ್ಟ ಆಗ್ತಾ ಇದೆ ತಿಳಿಲಿಕ್ಕೆ ಸಾಧ್ಯವಿಲ್ಲ, ಯಾಕೆ ಈ ಅನಾರೋಗ್ಯ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಯಾಕೆ ಎಲ್ಲವೂ ದೇವರ ಆಟ ಆಗಿದೆ. ಆ ದೇವರದ ಆಟದ ಹಿನ್ನೆಲೆಯಲ್ಲಿ ವಿಶೇಷವಾಗಿರತಕ್ಕಂತಹ ನಮ್ಮ ಕರ್ಮ ಅದರಲ್ಲಿ ತುಂಬಿಕೊಂಡಿದೆ ಅಂತನ್ನೋದನ್ನು ಚಿಂತನೆ ಮಾಡಬೇಕಾಗಿರುವಂಥದ್ದು. ವಿಶೇಷವಾಗಿ ಭಗವಂತನ ರೂಪಗಳ ಅವತಾರಗಳ ಕಥೆಗಳನ್ನು ಕೇಳಿದಾಗ ದೇವರಿಗೆ ಯಾಕೆ ಮಾಡ್ತಾ ಇದ್ದಾನೆ ತಿಳಿಯದೋ ನಿನ್ನಾಟ. ರಾಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಭಗವಂತ ಸ್ವಾಮಿ, ಅವನು ಹೆಂಡತಿಯನ್ನು ಕಳೆದುಕೊಂಡನಲ್ಲ, ತಿಳಿಯದೋ ನಿನ್ನಾಟ. ಕೃಷ್ಣ ಹದಿನಾರು ಸಾವಿರ ಜನರನ್ನ ಮದುವೆ ಮಾಡಿಕೊಂಡಲ್ಲ, ತಿಳಿಯದೋ ನಿನ್ನಾಟ. ಹೀಗೆ ದೇವರ ದೇವರು ಭಗವಂತ ಅಷ್ಟು ಪುಟ್ಟ ಹತ್ತು ಹದಿನೈದು ದಿನದ ಕೂಸಿದ್ದಾಗ ಆ ಪೂತನಾ ಸಂಹಾರ ಮಾಡಿದನಲ್ಲ, ಅದು ಸಾಧ್ಯವಾ ಚಿಂತನೆ ಮಾಡಲಿಕ್ಕೆ? ತಿಳಿಯದೋ ನಿನ್ನಾಟ. ಹೀಗೆ ದೇವರ ಯಾವರ ಒಂದು ಮಹಿಮೆಯನ್ನ ಚಿಂತನೆ ಮಾಡಲಿಕ್ಕೆ ಹೊರಟಾಗಲೂ ಕೂಡ ತಿಳಿಯದೋ ನಿನ್ನಾಟ. ಎಷ್ಟರ ಮಟ್ಟಿಗೆ ಭಕ್ತರಿಗೆ ಪ್ರೇರಣೆ ಮಾಡಿ ಆ ಭಕ್ತರಿಂದ ನಿನ್ನ ಸೇವೆಯನ್ನು ವಿಚಿತ್ರವಾಗಿ ಮಾಡಿಸಿಕೊಳ್ತೀಯ, ತಿಳಿಯದೋ ನಿನ್ನಾಟ. ಹೀಗೆ ನಾನಾರ್ಥದಲ್ಲಿ ತಿಳಿಯದೋ ನಿನ್ನಾಟ ಅಂತನ್ನುವುದ ಚಿಂತನೆಯನ್ನು ಮಾಡಬಹುದು. ತಿರುಪತಿಯ ವೆಂಕಟ, ಆ ತಿರುಪತಿಯ ಬೆಟ್ಟದ ಮೇಲೆ ವಾಸವಾಗಿರತಕ್ಕಂತಹ ಪರಮಾತ್ಮನೇ. ವೇಂ ಅಂದರೆ ಪಾಪ, ಆ ಪಾಪಗಳನ್ನೆಲ್ಲವನ್ನು ಯಾರು ತಿರುಪತಿಯ ಬೆಟ್ಟವನ್ನು ಏರ್ತಾರೋ, ತಿರುಪತಿಯ ಶ್ರೀನಿವಾಸನನ್ನ ದರ್ಶನ ಮಾಡಿಕೊಳ್ತಾರೋ ಅದೆಲ್ಲ ಅವರೆಲ್ಲರೂ ಕೂಡ ವೇಂಕಟ. ವೇಂ ಅಂದರೆ ಪಾಪ ಅಂತರ್ಥ. ಪಾಪವನ್ನೆಲ್ಲವನ್ನು ನಾಶ ಮಾಡ್ತೀಯ, ಅದು ಹೇಗೆ ನಾಶ ಮಾಡ್ತೀಯ ತಿಳಿಯದೋ ನಿನ್ನಾಟ. ಅವರವರ ವಿಶೇಷವಾಗಿರತಕ್ಕಂತಹ ಅವರ ಉತ್ಸಾಹ, ಅವರ ಶ್ರದ್ಧೆ, ಅವರ ಭಕ್ತಿ, ಅವರಲ್ಲಿರತಕ್ಕಂತಹ ನಿಷ್ಠೆ, ಅವರು ನಿನ್ನ ಮೇಲೆ ಮಾಡುವಂತಹ ನಿತಾಂತವಾದ ವಿಶ್ವಾಸ, ಇದರೆಲ್ಲವರನ್ನ ಅವಲಂಬಿಸಿಕೊಂಡು ಭಗವಂತ ಪರಮಾತ್ಮ ನೀನು ಅವರೆಲ್ಲರ ಪಾಪವನ್ನು ಪರಿಹಾರವನ್ನು ಮಾಡ್ತೀಯ. ಅದರ ಹೇಗೆ ಅಂತನ್ನೋದನ್ನು ಚಿಂತನೆ ಮಾಡಲಿಕ್ಕೆ ಹೊರಟ್ರೆ ಅದು ಸರ್ವಥಾ ಸಾಧ್ಯವಾಗುವುದಿಲ್ಲ. ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ. ಇದನ್ನ ಈ ಕೃತಿ ಬಹಳ ಸುಂದರವಾಗಿದೆ, ಜೊತೆಗೆ ನಾನಾರ್ಥದಿಂದ ತುಂಬಿಕೊಂಡಿದೆ, ಜೊತೆಗೆ ಅಷ್ಟೇ ಅಲ್ಲದೇನೆ ಹತ್ತು ಅವತಾರಗಳನ್ನು ವರ್ಣನೆ ಮಾಡುವಂತಹ ಕೃತಿ ಇದು. ಆದರೆ ಒಂದರ್ಥವನ್ನು ತಿಳಿದುಕೊಳ್ಳಲು ಪ್ರಯತ್ನವನ್ನು ಮಾಡೋಣ. ಪೊಳೆವ ನೀರೊಳು, ಚೆನ್ನಾಗಿ ಸುಂದರವಾಗಿರತಕ್ಕಂತಹ, ಸ್ವಚ್ಛವಾಗಿರತಕ್ಕಂತಹ, ನಿರ್ಮಲವಾಗಿರತಕ್ಕಂತಹ ನೀರೊಳು, ನೀರೊಳು ಅವತಾರವನ್ನು ಮಾಡಿದ್ದೀಯಾ ಭಗವಂತ. ಯಾವುದು ಮತ್ಸ್ಯರೂಪಿಯಾದ ಪರಮಾತ್ಮನನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಪೊಳೆವ ನೀರಲು ಗೆಲುವ ಮೋರೆಯೊಳು, ಮೋರೆ ಮೋರೆ ಅಂತ ಗೆಲುವ ಮೋರೆಯೊಳು ಅಂತನ್ನುವಂತಹ ಶಬ್ದಕ್ಕೆ ವಿಶೇಷವಾಗಿರತಕ್ಕಂಥದ್ದನ್ನು ಅದನ್ನೇ ತೇಲಿಸಿಕೊಂಡು ಹೋಗ್ತಾನೆ ಭಗವಂತ. ವಿಶೇಷವಾಗಿರತಕ್ಕಂಥ ಎಲ್ಲರನ್ನೂ ರಕ್ಷಣೆ ಮಾಡ್ತಾನೆ. ಅದೇ ಕೂರ್ಮ ರೂಪದ ಪರಮಾತ್ಮನನ್ನ ಗೆಲುವ ಮೋರೆಯ ಅಂತನ್ನುವಂತಹ ಶಬ್ದ. ಮೋರೆ ಅಂದ್ರೆ ಮುಖ, ಆ ಮುಖವನ್ನ ಹೀಗೆ ಮುಂದಕ್ಕೆ ಇರುವಂತಹ ಚೂಪಾಗಿ ಇರುತ್ತೆ ಆ ವಿಶೇಷವಾಗಿರತಕ್ಕಂತಹ ಆ ಕೂ ಕೂರ್ಮ ರೂಪಿನಾಗಿರತಕ್ಕಂತಹ ಪರಮಾತ್ಮ ತನ್ನ ಮುಖವನ್ನ ಚೂಪಾಗಿ ಇಟ್ಟುಕೊಂಡು ಇಡೀ ವಿಧವಾಗಿರತಕ್ಕಂತಹ ಭಾ ಭಾರವನ್ನು ಎತ್ತುತ್ತಾನೆ. ಅದನ್ನು ಗೆಲುವ ಮೋರೆಯುವ ಮೋರೆಯ ಅಂತನ್ನುವಂತಹ ಶಬ್ದ, ಮೋರೆ ಅಂದರೆ ಮುಖವನ್ನಿಟ್ಟುಕೊಂಡಿರತಕ್ಕಂಥವನು ಆ ಭಗವಂತ ಕೂರ್ಮರೂಪದ ವರ್ಣನೆಯನ್ನು ಮಾಡ್ತಾರೆ. ನೆಲವ ಮೂಡುವ, ನೆಲವನ್ನು ಮೂಡುವುದು, ನೆಲವನ್ನಾಗಿಯೇ ತಾನೆ, ನೆಲವನ್ನು ಮೂಡುವ, ನೆಲವನ್ನು ತನ್ನ ವಶದಲ್ಲಿಟ್ಟುಕೊಂಡಿರತಕ್ಕಂತಹ ಭಗವಂತ ವರಹರೂಪಿಯಾದ ಪರಮಾತ್ಮನನ್ನು ಚಿಂತನೆಯನ್ನು ಮಾಡ್ತಾರೆ. ನೆಲವು ನೆಲುವ ಮೂಡುವ ಸುಳಿವ ಕಂಬದಿ, ಸುಳಿವ ಅಂದರೆ ಸುತ್ತಾಗಿರ್ತಕ್ಕಂತಹ ರೌಂಡಾಕಾರದಲ್ಲಿ ಇರತಕ್ಕಂತಹ ಆ ಕಂಬವನ್ನು ಭಗವಂತ ಪರಮಾತ್ಮ ಏನು ಮಾಡಿದ್ದಾನೆ, ಸೀಳಿಕೊಂಡು ಬಡಿ ಒಡೆದು ಬರ್ತಾನೆ. ಆ ನರಸಿಂಹರೂಪಿಯಾದ ಪರಮಾತ್ಮನ ತಿಳಿಯದೋ ನಿನ್ನಾಟ. ಇಳೆವ ನಳಿಯುವ, ಇಳೆವ ನಳಿಯುವ, ನಳಿಯುವ ಅಂತನ್ನೋ ಶಬ್ದವನ್ನು ಅಳಿಯುವ ಅಂತ ಇಟ್ಟುಕೊಳ್ಳಬೇಕು. ಅಳಿಯುವುದು ಅಂದ್ರೆ ಅಳಿಯುವುದು, ಈ ಒಂದು ಗೇಣು, ಎರಡು ಗೇಣು, ಒಂದು ಫೂಟು, ಎರಡು ಫೂಟು ಅಳಿತೇವೆ ನೋಡಿ. ಹಾಗೆ ಇಳೆಯನ್ನ, ಈ ಇಳೆ ಅಂತಂದ್ರೆ ಬ್ರಹ್ಮಾಂಡ, ಪೃಥಿವಿಯನ್ನ, ಭೂಮಿಯ ಭಾಗವನ್ನ, ಆ ಭೂಮಿಯ ಭಾಗವನ್ನ ಅಳೆದವನು ಹೇಗೆ ತನ್ನ ಮೂರು ಪಾದದಷ್ಟು ಇಳೆ ನನ್ನ ಪಾದದಷ್ಟು ಅಳಿತು ಅಳಿತೇನೆ, ಅಷ್ಟು ಭೂಮಿ ದಾನವನ್ನು ಕೊಡು ಅಂತ ಬಲಿಚಕ್ರವರ್ತಿಯಿಂದ ಕೇಳಿಕೊಂಡಿರತಕ್ಕಂತಹ ವಾಮನ ರೂಪಿಯಾದ ಪರಮಾತ್ಮನನ್ನ ಇಳೆಯ ನಳಿಯುವ ಅಂತನ್ನುವ ಎರಡು ಶಬ್ದದಿಂದಾಗಿ ವಾಮನ ರೂಪಿಯನ್ನು ಸ್ತೋತ್ರವನ್ನು ಮಾಡ್ತಾರೆ. ಬಳಿರೆ ಭಾರ್ಗವ, ಬಳಿರೆ ಅಂದ್ರೆ ಅತ್ಯಂತ ಬಳಿರೆ ಅಂದ್ರೆ ಅತ್ಯಂತ ಸುಂದರವಾಗಿರತಕ್ಕಂತಹ, ಹೊಳೆಯುವಂತಹ, ಪ್ರಕಾಶಮಾನನಾಗಿರತಕ್ಕಂತಹ ಭಾರ್ಗವ ಪರಶುರಾಮನಾಗಿರತಕ್ಕಂತಹ ಪರಮಾತ್ಮನೇ ಖಳನ ಛೇದಿಸಿ ತನ್ನ ಹೆಂಡತಿಯನ್ನು ಕಳ್ಳತನ ಮಾಡಿರತಕ್ಕಂತಹ ರಾವಣ, ಆ ರಾವಣ ಕಳ್ಳನಾದ, ಕಳ್ಳನಾದದ್ದಕ್ಕಾಗಿ ಆ ಕಳ್ಳನನ್ನು ಛೇದಿಸಿದ, ಸಂಹಾರವನ್ನು ಮಾಡಿದ. ಈ ರೀತಿಯಾಗಿ ಪರಮಾತ್ಮ ಕಳ್ಳನ ಛೇದಿಸಿ ಅಂತನ್ನುವ ಶಬ್ದದಿಂದಾಗಿ ದಾಸರಾಯರು ಇಲ್ಲಿ ವಿಶೇಷವಾಗಿ ರಾಮರೂಪದ ವರ್ಣನೆಯನ್ನು ಮಾಡ್ತಾರೆ. ಕೊಳಲ ಧ್ವನಿಗೆ ನಳಿನ ಮುಖಿಯರ ನಾಚಿಸುವ, ನಚಿನ ನಾಚಿಸುವ. ಇನ್ನ ನಿನ್ನ ಕೊಳಲ ಧ್ವನಿ, ಕೃಷ್ಣರೂಪಿಯ ಪರಮಾತ್ಮನನ್ನು ವರ್ಣನೆ ಮಾಡ್ತಾರೆ. ಕೊಳಲ ಧ್ವನಿ, ನೀನು ಊದುವಂತಹ ಕೊಳಲ ಏನಿದೆ, ನಳಿನ, ನಳಿನ ಅಂದ್ರೆ ಅತ್ಯಂತ ಕೋಮಲಾಂಗಿಯರು, ಅತ್ಯಂತ ಸುಂದರವಾಗಿರತಕ್ಕಂತಹ ಆ ಸುರದ್ರೂಪಿಯರು, ಅಂತಹ ಕೋಮಲವಾದ ಮುಖಗಳನ್ನೆಲ್ಲವನ್ನು ನಾಚಿಸುವಂತೆ ಮಾಡುತ್ತೆ. ಅಂತಹ ಸುರ ಸುಂದರವಾಗಿ ಕೊಳಲನೂದುವಂತಹ ಶ್ರೀಕೃಷ್ಣ ಪರಮಾತ್ಮನೇ ಬಲು ಹಯ ಹಯದಳವ ಬಹು ಹವಣೆಗಾರನೇ, ಹವಣೆಗಾರನೇ ಹಾಗೂ ಬಲು ಹಯದಳನ ಅಂತನ್ನುವಂತಹ ಎರಡು ಶಬ್ದಗಳಿಂದಾಗಿ ವಿಶೇಷವಾಗಿ ಬುದ್ಧ ಮತ್ತು ಕಲ್ಕಿಯ ಅವತಾರಗಳನ್ನು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಆ ಪಲ್ಲವಿಯಲ್ಲಿ ಹತ್ತು ಅವತಾರಗಳನ್ನು ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಭಾರ್ಗವ, ರಾಮಕೃಷ್ಣ, ಬುದ್ಧ, ಕಲ್ಕಿಯ ಅವತಾರಗಳನ್ನು ವರ್ಣನೆ ಮಾಡ್ತಾರೆ. ವರ್ಣನೆಯನ್ನು ಮಾಡಿ ಮುಗಿಸಿ ಮುಂದೆ ಆಗುವಂತಹ ಮೂರೂ ನುಡಿಗಳು, ಆ ಮೂರೂ ನುಡಿಗಳಲ್ಲಿ ಪ್ರಾಯ ದಾಸರಾಯರು ಹತ್ತಾವತಾರದ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಸುಂದರವಾಗಿ ಹೇಳ್ತಾರೆ. ಆರು ಬಲ್ಲರು ನಿನ್ನ, ಆರು ಬಲ್ಲರು. ಈ ಹತ್ತು ಅವತಾರಗಳನ್ನು ಕೃಷ್ಣ ಭಗವಂತ ರಾಮಚಂದ್ರ ನೀನೇನು ಅವತಾರವನ್ನು ಮಾಡಿದ್ದಿ ನೋಡಿ, ಆರು ಬಲ್ಲರು ಯಾಕೆ ಅವತಾರ ಮಾಡಿದಿ? ಯಾರು ಬಲ್ ತಿಳಿದುಕೊಂಡಿದ್ದಾರೆ? ಯಾರೂ ತಿಳಿದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ನೀನು ಅವತಾರವನ್ನು ಮಾಡಿದ ಮೇಲೆ ಏನು ಮಾಡ್ತೀಯಾ? ಯಾರೂ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹೇಗೆ ನೀನು ಮಹಿಮೆಯನ್ನು ತೋರ್ತೀಯಾ? ಯಾರೂ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ನಿನ್ನ ಲಕುಮೀ ಮನಸ್ಸಿಗೆ ತೋರುವೆಯೋ? ಲಕ್ಷ್ಮೀದೇವಿಗೂ ಕೂಡ ನಿನ್ನ ಮಹಾಮಹಿಮೆ ಅದು ಅಮೋಘವಾಗಿರತಕ್ಕಂಥದ್ದು. ಅವಳ ಮನಸ್ಸಿಗೂ ಕೂಡ ಆಶ್ಚರ್ಯಚಕಿತವಾಗಿರುತ್ತೆ, ಅವಳಿಗೂ ಆನಂದದಾಯಕವಾಗತ್ತೆ. ಅವಳಿಗೂ ಕೂಡ ನಿನ್ನ ಮಹಿಮೆಯನ್ನು ಎಣಸ್ತಾ ಎಣಸ್ತಾ ಕೂತ್ಕೊಂಡ್ರೆ ಅಂತ ಪಾರ ಕಾಣುವುದಿಲ್ಲ. ಅಂತಹ ಮಹಾಮಹಿಮೆಯನ್ನು ಲಕ್ಷ್ಮೀದೇವಿಯೇ ಬರೋ ತಿಳಿದುಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತಂದ ಮೇಲೆ ಆರು ಬಲ್ಲರು? ನಮ್ಮಂತಹ ಸಾಮಾನ್ಯ ಮನುಷ್ಯರು ಹೇಗೆ ನಿನ್ನ ಮಹಿಮೆಯನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇದೆ ದೇವರೇ? ಸರ್ವಥಾ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಪರ ಪರಬ್ರಹ್ಮ ಉಳಿದವರ ಬ ಬಲ್ಲರೆ? ಬ್ರಹ್ಮದೇವರು ಸಾಧ್ಯ ಇಲ್ಲ, ಲಕ್ಷ್ಮೀದೇವಿ ಸಾಧ್ಯ ಇಲ್ಲ, ಇನ್ನು ಉಳಿದವರೇನು ತಿಳಿದುಕೊಳ್ತಾರೋ? ಸಾಮಾನ್ಯರಾಗಿರತಕ್ಕಂತಹ ತೇ ಕೇವಲ ವಿಚಾರವನ್ನು ಮಾಡಿದರೆ ತಮೋಗುಣದ ಪ್ರಭಾವ, ತಿಂದರೆ ತಮೋಗುಣದ ಆಹಾರ, ವಿಚಾರವನ್ನು ಮಾಡಿದರೆ ತಮೋಗುಣದ ವಿಚಾರ, ಇನ್ನು ಸಂಚಾರ ಮಾಡಿದರೆ ತಮೋ ತಮೋಗುಣದಿಂದ ಕೂಡಿಕೊಂಡಿರುವಂತಹ ದೇಶಗಳಲ್ಲಿ ಹೀಗೆ ತಮೋಗುಣದಿಂದ ಪ್ರಭಾವಿತನಾಗಿರತಕ್ಕಂತಹ ರಜೋಗುಣ ತಮೋಗುಣದಿಂದ ತುಂಬಿಕೊಂಡ ಈ ಸಾಮಾನ್ಯ ಜೀವ ನಿನ್ನನ್ನೇನು ತಿಳಿದುಕೊಳ್ಳಿಕ್ಕೆ ಸಾಧ್ಯ? ಸರ್ವಥಾ ತಿಳಿದುಕೊಳ್ಳಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ ಭಗವಂತ. ಇವು ಉಳಿದವರು ಬಲ್ಲರೇ ನೀರಜಾಸನ ಬ್ರಹ್ಮ. ನೀರಜಾಸನ ಕಮಲಾಸನದಲ್ಲಿ ಕೂತುಕೊಂಡಿರತಕ್ಕಂತಹ ಬ್ರಹ್ಮ, ಅದನ್ನು ಯಾರೂ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ನಿನ್ನಯ ಮರ್ಮ. ನಿನ್ನಯ ಮರ್ಮ ಅಂತ ಮರ್ಮ ಅಂತನ್ನುವಂತಹ ಶಬ್ದಕ್ಕೆ ವಿಶೇಷವಾಗಿ ಇದು ನಿನ್ನಯ ಒಂದು ವಿಚಾರಧಾರೆ, ನಿನ್ನಯ ಒಂದು ಒಳ ಒಳಗೇನು ವಿಚಾರವನ್ನು ಮಾಡಿಟ್ಕೊಂಡಿರ್ತಿ ಆ ಮರ್ಮವಾಗಿದೆ. ಅಂದ್ರೆ ಅತ್ಯಂತ ಗುಹ್ಯವಾಗಿರುವಂತಹ ವಿಚಾರ ಅಂತನ್ನೋದನ್ನು ಚಿಂತನೆ ಮಾಡಬೇಕು. ನಿನ್ನ ಗುಹ್ಯವಾದ ವಿಚಾರವನ್ನು ತಿಳಿಯದೋ ಯಾರಿಂದಲೂ ಕೂಡ ಸರ್ವಥಾ ತಿಳಿದುಕೊಳ್ಳಲು ಸರ್ವಾತ್ಮನ ಸಾಧ್ಯವಿಲ್ಲ ಅಂತನ್ನೋದನ್ನು ವಿಮರ್ಶೆ ಮಾಡಿ ನಮಗೆ ತಿಳಿಸಿಕೊಡ್ತಾರೆ. ಇಷ್ಟಾದ ಮೇಲೆ ಮತ್ತೆ ದಶಾವತಾರದ ವರ್ಣನೆ. ನೀರೊಳಗೆ ಮನೆ, ನೀರೊಳಗೆ ಮನೆಯನ್ನ ಮಾ ನೀರನ್ನೇ ಮನೆಯನ್ನಾಗಿ ಮಾಡಿಕೊಂಡಿರುವಂತಹ ರೂಪ ಯಾವುದು? ಮತ್ಸ್ಯರೂಪಿಯಾದ ಪರಮಾತ್ಮ. ಭಾರ ಬೆನ್ನಲಿ, ಬೆನ್ನೊಳಗೆ ಭಾರವನ್ನು ಪೊತ್ತವನು ಯಾರು? ಕೂರ್ಮರೂಪಿಯಾದ ಪರಮಾತ್ಮ. ಕೋರೆ ದಾಡಿಯ, ಕೋರೆ ದಾಡಿ, ದಾಡಿ ಅಂದ್ರೆ ಹಲ್ಲುಗಳು, ಆ ಹಲ್ಲುಗಳನ್ನು ಎರಡನ್ನೂ ಈ ಕೋರೆ ದಾಡಿ ಇರತಕ್ಕಂತಹ ರೂಪ ಯಾವುದು? ವರಾಹ ರೂಪಿಯಾದ ಪರಮಾತ್ಮ. ನರಸಿಂಹನೇ, ನರಸಿಂಹ ರೂಪಿಯಾದ ಪರಮಾತ್ಮನೇ. ಭೂಮಿ ಬೇಡಿದ, ಭೂಮಿಯನ್ನು ದಾನವನ್ನಾಗಿ ಬೇಡಿರತಕ್ಕಂತಹ ವಾಮನ ರೂಪಿಯಾದ ಪರಮಾತ್ಮ. ಧೀರ ಪುರುಷನೇ, ನಿನ್ನ ಶತ್ರುವನ್ನ ಕರೆದುಕೊಂಡು ಹೋಗಿರತಕ್ಕಂತಹ ಆ ವಿಶೇಷವಾಗಿರತಕ್ಕಂತಹ ಶತ್ರುಗಳನ್ನ ಎಲ್ಲ ರಾಜರನ್ನು ಇಪ್ಪತ್ತೊಂದು ಬಾರಿ, ಯಾರಿಗೂ ಅಂಜಲಿಲ್ಲ, ಧೀರನಾಗಿ ನಿಂತಿ ಪರಶುರಾಮ ಇಪ್ಪತ್ತೊಂದು ಬಾರಿ ಎಲ್ಲ ಕಡೆಗೆ ಸಂಚಾರವನ್ನು ಮಾಡ್ತಾ ರಾಜರನ್ನ ಸಂಹಾರವನ್ನು ಮಾಡಿದಿ. ಧೀರ ಪುರುಷನೇ ಅಂದರೆ ಪರಶುರಾಮನೇ.
ವಾರಿ ಬಂಧನನೆ, ನೀರಿನ ಮೇಲೆ ಸೇತುವೆಯನ್ನ ಕಟ್ಟಿರತಕ್ಕಂತಹ ಆ ನೀರ ಕಟ್ಟಿರತಕ್ಕಂಥವನೇ ಯಾರು? ರಾಮಚಂದ್ರನೇ. ಮಾರ ಜನಕನೇ, ಮಾರ ಮದನೋ ಮನ್ಮಥೋ ಮಾರಹ ಅಂತನ್ನುವಂತಹ ಕೋಶ. ಮಾರ ಅಂತನ್ನುವ ಶಬ್ದಕ್ಕೆ ವಿಶೇಷವಾಗಿರತಕ್ಕಂಥದ್ದನು ಮನ್ಮಥ. ಆ ಕಾಮ, ಆ ಕಾಮನನ್ನ ಮಗನನ್ನಾಗಿ ಪ್ರದ್ಯುಮ್ನನ್ನಾಗಿ ನೀನು ಪಡೆದಿ. ಆದ್ದರಿಂದಾಗಿ ಮಾರ ಅಂದ್ರೆ ಪ್ರದ್ಯುಮ್ನ, ಆ ಪ್ರದ್ಯುಮ್ನ ಜನಕನೇ ಅಂದ್ರೆ ಕೃಷ್ಣ. ಆದ್ರಿಂದಾಗಿ ಮಾರ ಜನಕನೇ, ಕೃಷ್ಣ ಪರಮಾತ್ಮನೇ, ನಾರಿಯರ ವ್ರತವಳಿದು, ನಾರಿಯರು ಹೆಣ್ಣು ಮಕ್ಕಳ ವ್ರತವನ್ನ ಹಾಳು ಮಾಡಿದವನು ನೀನು. ಯಾರು? ಬುದ್ಧಾವತಾರ. ಬುದ್ಧಾವತಾರದಲ್ಲಿ ವಿಶೇಷವಾಗಿ ತ್ರಿಪುರಾಸುರನನ್ನು ಸಂಹಾರ ಮಾಡಬೇಕಾಗಿದೆ, ರುದ್ರದೇವರ ಸಂಹಾರ ಮಾಡಬೇಕು. ಎಷ್ಟು ಪ್ರಯತ್ನವನ್ನು ಮಾಡಿದರೂ ಸಂಹಾರ ಆಗ್ತಾ ಇರೋದಿಲ್ಲ. ಯಾಕೆ ಅಂತನ್ನೋದನ್ನು ಚಿಂತನೆ ಮಾಡ್ಲಿಕ್ಕೆ ಹೊರಟಾಗ ಏನಾಯಿತು ಅಂತಂದ್ರೆ, ಆ ಅಸುರನ ಸ್ತ್ರೀಯರೆಲ್ಲರೂ ಕೂಡ ಪತಿ ಸ್ತ್ರೀಯರು, ಅವನ ಹೆಂಡತಿ ಪ್ರತಿವ್ರತಾ ಶಿರೋಮಣಿಯಾಗಿರುತ್ತಾಳೆ. ಅವಳ ಪಾತಿವ್ರತ್ಯದಿಂದಾಗಿ ಗಂಡನಾಗಿರತಕ್ಕಂತಹ ಇವನಿಗೆ ಯಾರೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾರು ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟು ಗಟ್ಟಿಯಾಗಿ ಅವನನ್ನ ಪ್ರಾಣವನ್ನು ಹಿಡಿದುಕೊಂಡಿರ್ತಾನೆ. ಅದಕ್ಕೆ ಕಾರಣ ಏನು? ಅವಳ ಪಾತಿವ್ರತ್ಯ. ಹಾಗಾದರೆ ಆ ದೇವರಿಗೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ಆ ಅಸುರ ಸಂಹಾರನಾಗಬೇಕಾಗಿದೆ, ಏನಾದರೂ ಮಾಡಿ ಅನುಗ್ರಹವನ್ನು ಮಾಡು ಅಂತ ಕೇಳಿದಾಗ ತಕ್ಷಣದಲ್ಲಿ ದೇವರಂತಾನೆ ಕಾಳಜಿ ಮಾಡಬೇಡ್ರಂತೆ ತನ್ನ ಬುದ್ಧಾವತಾರವನ್ನು ತಾಳಿಕೊಂಡು ಆ ನಾರಿ, ಆ ಅಸುರನ ಹೆಂಡತಿ ಏನಿರ್ತಾಳೆ ನೋಡ್ರಿ, ಅವಳ ಪಾತಿವ್ರತ್ಯವನ್ನು ಭಂಗ ಮಾಡ್ತಾನೆ. ಆ ಭಂಗ ಮಾಡಿದಾಗ ಅಸುರ ಸಂಹಾರ ಆಗುವುದಕ್ಕೆ ಕಾರಣೀ ಕಾರಣೀಭೂತವಾಯಿತು. ಅದಕ್ಕಾಗಿ ನಾರಿಯರ ವ್ರತವಳಿದು ಅಂದರೆ ಬುದ್ಧಾವತಾರವನ್ನು ಮಾ ತಾಳಿರತಕ್ಕಂತಹ ಅಲ್ಲಿ ಮಾಡಿದ ಮಹಿಮೆಯನ್ನು ತೋರಿಸಿಕೊಡ್ತಾರೆ. ನಾರಿಯರು ಆ ಪತಿವ್ರತ ಶಿರೋಮಣಿಯನ್ನ ಗೆಡಿಸಿ ಅಸುರ ಸಂಹಾರ ಮಾಡಲಿಕ್ಕೆ ನೀನು ಕಾರಣೀಭೂತನಾಗಿದೆ. ಕುದುರೆಯ ನೇರಿ, ಆ ಸುಂದರಾಂಗನೆ, ಒಳ್ಳೆ ಸುಂದರವಾಗಿನ ಸುಂದರವಾಗಿರತಕ್ಕಂತಹ ಅಂಗಾಂಗವನ್ನು ಪಡೆದಿರತಕ್ಕಂತಹ ಕುದುರೆಯ ನೇರಿ ಮೆರೆದು ಬರ್ತಾ ಇರತಕ್ಕಂತಹ ಪರಮಾತ್ಮನೇ, ಅದೇ ಕಲ್ಕಿ ರೂಪಿಯಾದ ಪರಮಾತ್ಮನೇ, ತಿಳಿಯದೋ ನಿನ್ನಾಟ. ಭಗವಂತ ಯಾವ ಹೇಗೆ ನಿನ್ನ ಆಟ ಇದೆ ಅಂತನ್ನೋದು ಸರ್ವಾತ್ಮನ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಸಕಲ ಮಾಯವಿದೇನು ಭಗವಂತ, ನಿನ್ನ ಮಾಯ ನಿನ್ನ ಮೋಹ ಊಹಾತೀತ, ಊಹಾತೀತ. ಎಲ್ಲರಿಗೂ ಯಾರಿಗೆ ಯಾ ಯಾವಾಗ ಹೇಗೆ ಯಾವ ಮಾಯದಲ್ಲಿ ಸಿಲುಕ ಸಿಲುಕಿಸಬೇಕು ಅಂತ ನಿನ್ನ ಸಂಕಲ್ಪ ಇದೆ, ಅವರನ್ನು ಹಾಕ್ತಿ. ನಿನ್ನ ಮಾಯವಿದೇನು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾವ ಯಶೋಧಾದೇವಿ ಕೃಷ್ಣ ಪರಮಾತ್ಮನನ್ನ ತೊಡೆ ಮೇಲೆ ಮಲಗಿಸಿಕೊಂಡಿರ್ತಾಳೆ, ಮಗ ಅಂತ ಪ್ರೀತಿ ಮಾಡ್ತಾ ಇರ್ತಾಳೆ, ಬಾಯಂತ ರೀತಿಯ ಆಕಳಿಸ್ತೀಯ, ಬೆ ಮಣ್ಣನ್ನು ತಿಂದು ತಿಂದೇನಂತ ಕೇಳಿದಾಗ ಬಾಯನ್ನು ತೆರಿತೀಯ, ಬ್ರಹ್ಮಾಂಡವನ್ನು ತೋರಿಸ್ತೀಯ, ಮರುಕ್ಷಣದಲ್ಲಿ ಬಾಯಿ ಮುಚ್ಚೋದ್ರೊಳಗೆ ಅಯ್ಯೋ ಕೃಷ್ಣ ಪಾಪ ಬಾರಪ್ಪ ಕೂಸು ಅಂತ ಒಂದು ಕ್ಷಣದಲ್ಲಿ ದೇವರೂ ಅಂತ ನೀನು ಜ್ಞಾನ ಮಾಡಿ ಕೊಡ್ತಿ, ಮರುಕ್ಷಣದಲ್ಲಿ ಮತ್ತೆ ನನ್ನ ಮಗ ಅಂತನೋ ಭಾವನೆ ತಂದು ಬಿಡ್ತೀಯ. ಮಾಯವಿದೇನು ಯಾರೂ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾವ ಕುಂತಿದೇವಿ ಕೃಷ್ಣ ಪರಮಾತ್ಮನ ಪಾದವನ್ನು ಹಿಡಿದು ಸ್ತೋತ್ರವನ್ನು ಮಾಡ್ತಾಳೆ, ಕೃಷ್ಣ ಭಗವಂತ ನನಗೇನು ಬೇಡ, ನಿನ್ನ ಪಾದಾರವಿಂದದಲ್ಲಿ ಸದಾ ಭಕ್ತಿಯನ್ನು ಮಾತ್ರ ಕೊಡು.
ಕೇವಲ ಕೇವಲ ವಿಪದಃ ಶಶ್ವತಃ ಸಂತತ ತತ್ರ ತತ್ರ ಜಗತ್ಪತೆ ಭವತೋ ದರ್ಶನಂ ಯಾತಃ. ಭಾಗವತದಲ್ಲಿ ಪ್ರಶ್ನೆ ಕೇಳ್ತಾರೆ, ಕೇವಲ ಕಷ್ಟಗಳನ್ನು ವಿಪತ್ತನ್ನು ಮಾತ್ರ ಕೊಡು. ಯಾಕಂದರೆ ವಿಪತ್ತು ಇದ್ದಾಗ ಮಾತ್ರ, ಸಂಕಟ ಇದ್ದಾಗ ಮಾತ್ರ ವೆಂಕಟರಮಣ ಅಂತನ್ನುವ ಒಂದು ಭಾವನೆಯನ್ನ ಅಥವಾ ಒಂದು ರೂಢಿಯನ್ನಿಟ್ಟುಕೊಂಡ ವ್ಯಕ್ತಿ ನಾನು. ಹೀಗಾಗಿ ಸಂಕಟ ಬರದೇ ಇದ್ದರೆ ವೆಂಕಟರಮಣನ ನೆನಪು ಬರೋದಿಲ್ಲ. ಆದರೆ ಆ ಶ್ರೀನಿವಾಸನ ನೆನಪು ಬರಬೇಕಾದ್ರೆ ಆಗಾಗ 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 ಸಂಕಟಗಳನ್ನು ಕೊಡ್ತಾ ಇರು. ಕೇಳ್ತಾಳೆ ಕುಂತಿ. ಕೇಳಿ ತಥಾಸ್ತು ಅಂತ ದೇವರು ಎಲ್ಲವನ್ನೂ ಕೊಟ್ಟು ಕೊನೆಗೆ ಹೇಳ್ತಾಳೆ, ಸ್ನೇಹಪಾಶಮಿಮಂ ಚಿಂದಿ ವೃಷ್ಣಿಷು ಪಾಂಡುಷು, ಪಾಂಡವರಲ್ಲಿ ಮತ್ತು ಯಾದವರಲ್ಲಿ ಇರತಕ್ಕಂತಹ ಆ ಸ್ನೇಹ ಅಭಿಮಾನದ ಸೋಂಕನ್ನು ಕಡಿದು ಹಾಕ್ಬಿಡು ಕೃಷ್ಣ ಅಂತ ಎಷ್ಟೆಲ್ಲ ಕೇಳ್ತಾಳೆ. ಇಷ್ಟೆಲ್ಲ ಕೇಳಿ ಮರುಕ್ಷಣದಲ್ಲಿ, ಒಂದು ಕ್ಷಣದಲ್ಲಿ ಕೃಷ್ಣ ಪರಮಾತ್ಮ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿದಾಗ, ಕೃಷ್ಣ ನಿಧಾನಕ್ಕೆ ಹೋಗ್ಬಾರಪ್ಪ ಅಂತ ಹೇಳ್ತಾಳೆ. ಯಾವ ಕ್ಷಣದಲ್ಲಿ ನಿನ್ನ ಮಾಯೆ ಅಂತ ತಿಳ್ಕೊಳ್ಳಿಕ್ಕಾಗೋದಿಲ್ಲ. ಎರಡನ್ನು ಮಾತ್ರ ಹೇಳಿದೆ. ಹೀಗೆ ಪ್ರತಿಯೊಂದು ಕ್ಷಣದಲ್ಲಿ ದೇವರ ಮಾಯೆಯನ್ನು ತಿಳಿದುಕೊಳ್ಳು ಸರ್ವಥಾ ಸಾಧ್ಯವಿಲ್ಲ. ಸಕಲ ಮಾಯವಿದೇನು, ನೀನು ಮಾಡುವಂತಹ ಮಾಯೆ ಯಾರಿಂದಲೂ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ನೀನೆಂಥವನು ಗೊತ್ತಾ? ವೃಕನ ವಾಯು ಸಖನ ಸಲಹಿದೆ. ವೃಕನ ವಾಯು ಸಲಹಿದೆ, ವಿಶೇಷವಾಗಿರತಕ್ಕಂತಹ ವಾಯು ಸಖ ಯಾರು? ಅಗ್ನಿ. ಅಗ್ನಿ ಕಾಂಡವ ದಹನವನ್ನ ಮಾಡ್ತಾ ಇರಬೇಕಾದಾಗ, ಕಾಂಡವ ದಹನವನ್ನ ಮಾಡ್ತಾ ಇರಬೇಕಾದಾಗ ಇಂದ್ರ ನೀರು ಸುರಿಸ್ತಾನ್ರಿ. ನೀರನ್ನು ಸುರಿಸಿದಾಗ ನೀರಿನಿಂದ ಅಗ್ನಿ ಆಗ ಆರದೇ ಇದ್ದಂತೆ ಕಾಂಡವ ದಹನವನ್ನು ಸಂಪೂರ್ಣವಾಗಿ ನೀನು ಮಾಡಿದಿ. ಅಗ್ನಿಯನ್ನು ಸಲಹೆ ಸಲಹೆ ಸ ರಕ್ಷಣೆ ರಕ್ಷಣೆಯನ್ನು ಮಾಡಿಸಿದಿ ಭಗವಂತ ಕೃಷ್ಣ. ಅರ್ಜುನ ನಿಮಿತ್ತನಾದ ಇಲ್ಲಂತ ಅನ್ನೋದಿಲ್ಲ, ಇದು ಒಂದರ್ಥ. ಅಥವಾ ವಾಯುವಿನ ಸಖ ಅಂತ ಇಟ್ಕೊಂಡ್ರೆ ಅರ್ಜುನ, ಅರ್ಜುನನನ್ನೂ ಕೂಡ ನಾನಾ ರೀತಿಯಿಂದ ವಿಶೇಷವಾಗಿರತಕ್ಕಂತಹ ಪ್ರಸಂಗದಲ್ಲಿ ನೀನು ರಕ್ಷಣೆಯನ್ನು ಮಾಡಿದ್ದಿ ನೀನು ಭಗವಂತ. ವೃಕನ ವಾಯುವಿನ ಸಖನ ಸಲಹಿದೆ ನೀನು. ಭಕುತಿಯಿಂದಲಿ ತುತಿಪರಿಗೆ, ಸ್ತುತಿಪರಿಗೆ, ಯಾರು ಭಕ್ತಿಯಿಂದ ಭಗವಂತ ಕೃಷ್ಣ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜ ಭಗವಂತನನ್ನ ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಪರಮಾತ್ಮನಿಂದ ಅಚ್ಯುತ ಅನಂತ ಗೋವಿಂದ ಕೃಷ್ಣ ಅಂತ ಕೂಗಿದರೆ ಸಾಕು, ಎಲ್ಲರ ಅವರಿಗೆ ಬಂದಿರುವಂತಹ ಪಾಪವನ್ನು ಪರಿಹಾರವನ್ನು ಮಾಡ್ತೀಯ, ಅಸ್ತು ಅವರಿಗೆ ಸು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತೀಯ. ನೀನು ಸುರಧೇನು ಮತ್ತು ಸುರರಿಗೆ ಕಾಮಧೇನು, ಅವರಿಗೆಲ್ಲರಿಗೂ ಬೇಕಾದದ್ದನ್ನು ಕೊಡ್ತೀಯ. ದೇವತೆಗಳಿಗೂ ಕೂಡ ನೀನು ಅವರಿಗೆ ಕಾಮಧೇನುವಾಗಿ ನಿಂತಿದ್ದೀಯಾ ಭಗವಂತನೇ. ಅಷ್ಟೇ ಅಲ್ಲದೇನೆ ನಿಖಿಲ ವೇದೋದ್ಧಾರ, ಎಲ್ಲ ವೇದಗಳನ್ನು ಉದ್ಧಾರವನ್ನು ಮಾಡಿರ್ತಕ್ಕಂಥವನು, ವೇದೋದ್ಧಾರವನ್ನು ಮಾಡಿರ್ತಕ್ಕಂಥವನು. ಗಿರಿಧರ ಎರಡೂ ಕೂಡ ಇದೆ ಇಲ್ಲಿ. ವೇದೋದ್ಧಾರ, ಮತ್ಸ್ಯರೂಪಿಯಾದ ಪರಮಾತ್ಮ ಋಷಿಗಳನ್ನೆಲ್ಲರನ್ನೂ ಕೂಡ ಸಪ್ತ ಋಷಿಗಳನ್ನು ಜೊತೆಗೆ ಮನ್ವಂತರಕ್ಕೆ ಕಾರಣೀಭೂತನಾಗ್ತಾನೆ, ವೇದವನ್ನು ಉಳಿಯುವಂತೆ ಮಾಡ್ತಾನೆ, ವೇದೋದ್ಧಾರವನ್ನು ಮಾಡ್ತಾನೆ. ಹಾಗೂ ಕೂಡ ಅರ್ಥ. ಅಥವಾ ವೇದವ್ಯಾಸ ದೇವರು ಅಂತೂ ಕೂಡ ಚಿಂತನೆ ಮಾಡಿದರೆ ತಪ್ಪೇನಿಲ್ಲ. ನಿಖಿಲ ವೇದೋದ್ಧಾರ ಗಿರಿಧರ, ಕೃಷ್ಣ ಪರಮಾತ್ಮ ಕೊರಳಿನ ಗೋವರ್ಧನಗಿರಿಯ ಬೆಟ್ಟವನ್ನತ್ತಿದ, ಅಥವಾ ಅದು ಮತ್ಸ್ಯರೂಪವನ್ನ ಗಿರಿಧರ ಅಂತನ್ನೋ ಶಬ್ದದಿಂದ ಬೆಟ್ಟವನ್ನೆತ್ತಿಕೊಂಡಿರ್ತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ ಆ ಕೂರ್ಮ ರೂಪವನ್ನ ಜ್ಞಾಪಕ ಮಾಡಿಕೊಳ್ಳಬೇಕಾಗಿರತಕ್ಕಂಥದ್ದು. ಅಖಿಲ ಭೂಮಿಯ ತಂದ, ನೀರೊಳಗೆ ಮುಳುಗಿರತಕ್ಕಂತಹ ಹಿರಣ್ಯಾಕ್ಷನನ್ನು ಒಯ್ದಿರತಕ್ಕಂತಹ ಅಖಿಲ ಎಲ್ಲಾ ಭೂಮಿಯನ್ನ ಮೇಲಕ್ಕೆ ತಂದಿ ವರಾಹರೂಪಿಯಾದ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾರೆ ನರಹರಿ ನರಸಿಂಹನೇ. ಯುಕೂತಿಯಲ್ಲಿ ನೆಲೆವಳಿದ, ಯುಕುತಿಯಲ್ಲಿ ನೆಲೆವಳಿದ ಬಹಳ ಜಾಣತನದಿಂದ ವಾಮನ ರೂಪಿಯಾಗಿ ಹೋದಾಗ ಯುಕ್ತಿ, ಎಲ್ಲ ಬ್ರಹ್ಮಾಂಡವನ್ನು ಕೊಡು, ಎಲ್ಲ ಇಡೀ ಭೂಮಿಯನ್ನು ಮಾಡಿ ನೀನು ನನ್ನ ದಾಸನಾಗು ಅಂತ ಬಲಿಚಕ್ರವರ್ತಿ ಅಂತ ಕೇಳಿಲ್ಲ. ಬಹಳ ಯುಕ್ತಿಯನ್ನು ಉಪಯೋಗ ಮಾಡಿದಿ, ಪುಟ್ಟ ರೂಪವನ್ನು ತೆಗೆದುಕೊಂಡು ಹೋದಿ, ಪುಟ್ಟ ಭಾಮದಲ್ಲಿ ಪುಟ್ಟ ಪಾದದಿಂದ ಮೂರು ಪೂ ಭೂಮಿಯನ್ನು ಕೊಡು ಅಂತ ಕೇಳಿದಿ, ಇದು ನಿನ್ನ ಯುಕ್ತಿ. ಈ ಯುಕುತಿಯಲ್ಲಿ ನೆಲವಳಿದ, ಒಳಿದ, ಆಳಿದ ಅಂತ ಅರ್ಥ ಅದು. ಇಡೀ ನೆಲವನ್ನು ತನ್ನ ವಶಕ್ಕೆ ಇಟ್ಟುಕೊಂಡ ತ್ರಿವಿಕ್ರಮ ರೂಪಿಯಾಗಿ ಪರಮಾತ್ಮ. ಅಷ್ಟೇ ಅಲ್ಲದೇನೆ ವಿಶೇಷವಾಗಿ ಅಷ್ಟೇ ಅಲ್ಲದೇನೆ ಭಾರ್ಗವ ಪರಮ ಪರಮಾತ್ಮ ಭಾರ್ಗವ ರೂಪಿಯಾದ ಪರಮಾತ್ಮನನ್ನ ಭಾರ್ಗವಾಂತನಂಶದ ಪರಶುರಾಮ ರೂಪವನ್ನೇ ನಮಗೆ ತಿಳಿಸಿಕೊಡ್ತಾರೆ. ಅಷ್ಟೇ ಅಲ್ಲದೇನೆ ಮುಕುತಿಗೋಸುಗ ಫಲವ ಸವಿ ಸವಿದವನೇ, ಮುಕುತಿಗೋಸುಗ ಮುಕುತಿಗೋಸುಗ ಫಲ ಸವಿದವನೇ. ಅವರು ಯಾರ್ಯಾರು ಏನೇನು ಫಲ ಇದೆ ಅಂತ ಅನ್ನೋದನ್ನು ನೋಡಿಕೊಂಡು ರಾಮಾವತಾರದ ಕೊನೆಗಾಲಕ್ಕೆ ಹೋಗ್ತಾ ಇರಬೇಕಾದಾಗ ಸಮಾಯಾತ ಸಮಾಯಾತ ಏ ಮೋಕ್ಷ ಪದೇಚ್ಛವಃ, ಯಾರ್ಯಾರು ಮೋಕ್ಷಕ್ಕೆ ಹೋಗೋರಿದ್ದೀರಿ ಬನ್ನಿ, ಎಲ್ಲರನ್ನೂ ಕರ್ಕೊಂಡು ಹೋಗ್ತೇನೆ ಅಂತ ಮುಗುಸಿಗೋ ಮುಗುತಿಗೋ ಸುಗ, ಎಲ್ಲರನ್ನೂ ಮುಗು ಮುಕ್ತಿ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಅವರವರ ಫಲವನ್ನು ಅರಿದುಕೊಂಡು ಅವರನ್ನು ನೀನು ಕರೆದುಕೊಂಡು ಹೋಗಿ ರಾಮಾವತಾರದ ವರ್ಣನೆ ಮಾಡ್ತಾರೆ. ಹಾಗೆ ಅಷ್ಟೇ ಅಲ್ಲದೆ ರುಕುಮಿ ರುಕುಮನ ಅನುಜಯ ರಮಣ, ರುಕ್ಮ ಅವನ ಅನುಜೆ ಅಂದ್ರೆ ತಂಗಿ, ರುಕ್ಮಿಣಿ ರುಕ್ಮಿಣಿಯ ರಮಣ ಗಂಡ ಶ್ರೀಕೃಷ್ಣ ಪರಮಾತ್ಮನಾಗಿರತಕ್ಕಂಥವನೇ ಪರಮಾತ್ಮನೇ ಚೋ ವಿಶೇಷವಾಗಿರತಕ್ಕಂತಹ ಚೋದ್ಯನೇ ಲಕುಮೀ ರಮಣೆ ಕಲ್ಕಿ ರೂಪನೇ. ವಿಶೇ ಚೋದ್ಯನೆ ಅಂತಂದರೆ ವಿಶೇಷವಾಗಿರತಕ್ಕಂತಹ ಜ್ಞಾನವನ್ನು ಬೋಧನೆ ಮಾಡಿರ್ತಕ್ಕಂಥವಂತಹ ಆ ಬುದ್ಧರೂಪಿಯಾದ ಪರಮಾತ್ಮನೇ ಕಲ್ಕಿ ರೂಪಿಯಾದ ಪರಮಾತ್ಮನೇ ತಿಳಿಯದೋ ನಿನ್ನಾಟ ಅಂತ ದಾಸರಾಯರು ವಿಶೇಷವಾಗಿ ಸ್ತೋತ್ರವನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೇನೆ ಕೊನೆಯ ಪದ್ಯದಲ್ಲಿಯೂ ಕೂಡ ಮತ್ತೆ ದಶಾವತಾರದ ವರ್ಣನೆ ದಶಾವತಾರದ ವರ್ಣನೆ ಮಾಡ್ತಾರೆ. ನಿನ್ನ ರೂಪಿನ ಲೀಲಾ ನೋಡುವ ಜನಕ್ಕೆ ಕಣ್ಣು ಸಾವಿರವಿಲ್ಲ. ನಿನ್ನ ರೂಪಿನ ಲೀಲಾ, ರಾಮಾವತಾರದ ಲೀಲೆಗಳನ್ನಾಗಲಿ, ಕೃಷ್ಣಾವತಾರದ ಲೀಲೆಗಳನ್ನಾಗಲಿ, ಮತ್ಸ್ಯಾವತಾರದ ಲೀಲೆಗಳನ್ನಾಗಲಿ, ಕೂರ್ಮಾವತಾರದ ಲೀಲೆಗಳನ್ನಾಗಲಿ ಭಗವಂತ ಅನಂತ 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 ಅನಂತಾನಂತ ರೂಪಗಳನ್ನು ತೆಗೆದುಕೊಳ್ತಾನೆ. ಯಾವ ರೂಪಗಳಿಂದ ಏನಂತ ನೋಡ್ಬೇಕ್ರಿ ನಾವು? ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಾರದರ ಕಥೆಗಳನ್ನು ಕೇಳ್ತೇವಲ್ಲ, ಕೃಷ್ಣ ಹದಿನಾರು ಸಾವಿರದ ನೂರ ನೂರ ಎಂಟು ಜನರನ್ನು ಮದುವೆ ಮಾಡಿಕೊಂಡ, ಹೇಗೆ ಮನೋ ಅವನು ಸಂಸಾರ ಮಾಡ್ತಾನ್ರಪ್ಪ? ನಾವು ಕಟ್ಟಿಕೊಂಡ ಒಬ್ಬರ ಜೊತೆಗೆ ಸಂಸಾರ ಮಾಡುವುದಕ್ಕೆ ತಲೆ ಬಿಸಿಯಾಗತ್ತೆ, ಹಾಗಾದ್ರೆ ಅವನು ಹೇಗೆ ಸಂಸಾರ ಮಾಡ್ತಾನೆ ಅಂತ ಚಿಂತ ಚಿಂತೆಯನ್ನು ಮಾಡ್ತಾ ನಾರದರು ಹೋಗ್ತಾರೆ. ನಾರದರು ಹೋದರೆ ಒಬ್ಬರ ಮನೆಯಲ್ಲಿ ಒಂದೊಂದು ತರಹದ ಒಂದೊಂದು ರೀತಿಯಿಂದ ತನ್ನ ಲೀಲೆಯನ್ನು ತೋರಿಸ್ತಾ ಇದ್ದಾನೆ ಶ್ರೀಕೃಷ್ಣ ಪರಮಾತ್ಮ. ನೋಡ್ಲಿಕ್ಕಾಗ್ತಾ ಇಲ್ಲ ನಾರದರಿಗೆ. ಅದನ್ನೇ ಅದನ್ನು ನಿನ್ನ ರೂಪಿನ ನೀಲ ನೋಡುವುದ ಜನಕ್ಕೆ ಕಣ್ಣು ಸಾವಿರವಿಲ್ಲ. ಅನಂತನಂತ ಅನಂತ ಕಣ್ಣುಗಳಿದ್ದರೂ ಕೂಡ ದೇವರ ಲೀಲೆಗಳನ್ನು ನೋಡ್ಲಿಕ್ಕೆ ಸರ್ವಥಾ ಸಾಧ್ಯವಿಲ್ಲ. ನಾ ಪಾಡಿ ಪೊಗಳಲು ಪನ್ನಗಾಧಿಪನಲ್ಲ ನೀನರಿಯ ನರಿಯಲಿಲ್ಲ. ನಾನು ಪಾಡಿ ಪೊಗಳಲು, ನಿನ್ನನ್ನು ಹಾಡಬೇಕು, ನಿನ್ನನ್ನು ಹೊಗಳಬೇಕು ಅಂತನ್ನುವುದಕ್ಕಾಗಿ ನೀನು ಪನ್ನಗಾಧಿಪನಲ್ಲ, ಗರುಡಾಡ ಗರುಡಾರೂಢನಾಗಿದ್ದೀಯಾ ಪರಮಾತ್ಮ. ವಿಶೇಷವಾಗಿ ನೀ ನರಿಯ ಅರಿಯಲಿಲ್ಲ, ನಾನು ನಿನ್ನನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯವಿಲ್ಲ, ನಿನ್ನನ್ನು ತಿಳಿಯಲು ಅಸಾಧ್ಯವಾಗಿರತಕ್ಕಂಥ ನಿನ್ನ ಮಹಿಮೆಯನ್ನು ನಾನೇನು ಕೊಂಡಾಡ್ತೇನೆ ಕೃಷ್ಣ, ಸರ್ವಥಾ ಕೊಂಡಾಡಲು ಸರ್ವಥಾ ಸಾಧ್ಯವಿಲ್ಲ. ಕಣ್ಣು ಮುಚ್ಚದೆ, ಕಣ್ಣು ಮುಚ್ಚದೆ, ಇದು ಕೂಡ ಮತ್ಸ್ಯ ಮತ್ಸ್ಯರೂಪಿಯಾದ ಪರಮಾತ್ಮ. ಎಂದೆಂದಿಗೂ ಕೂಡ ನೀರು ಮೀ ನೀರಿನಲ್ಲಿರುವ ಮೀನು ಕಣ್ಣು ತೆರೆದು ನಿದ್ದೆ ಮಾಡುತ್ತೆ ಹೊರತು ಕಣ್ಣನ್ನು ಮುಚ್ಚೋದಿಲ್ಲ. ಆದ್ದರಿಂದ ಕಣ್ಣು ಮುಚ್ಚದೆ ಮತ್ಸ್ಯಾವತಾರಿಯಾದ ಪರಮ. ಬೆನ್ನು ತೋರುವಿ, ಬೆನ್ನನ್ನು ಮುಳುಗುತ್ತಾ ಇರುವಂತಹ ಬೆಟ್ಟಕ್ಕೆ ನೀನು ಬೆನ್ನನ್ನು ತೋರಿದಿ, ಇದು ಕೂರ್ಮಾರು ಕೂರ್ಮರೂಪಿಯನ್ನ ಪರಮಾತ್ಮ. ಮಣ್ಣು ನೆಗೆದಿ, ಆ ಭೂಮಿಯನ್ನು ಮಣ್ಣು ನೆಗೆದಿ ಅಂದರೆ ಹಿಡಿದಿ ಅಂತ ಅರ್ಥ. ಮಣ್ಣಿನ ಶಬ್ದದಿಂದಾಗಿ ಪೃಥ್ವಿ, ಆ ಪೃಥ್ವಿಯನ್ನು ಸಂಪೂರ್ಣವಾಗಿ ಹಿಡಿದಿ ಭಗವಂತ ವರಾಹರೂಪಿಯಾದ ಪರಮಾತ್ಮನೇ. ಚಿನ್ನ ಚಿನ್ನನಿಗೆ ಒಲಿದವನು, ಚಿನ್ನ ಅಂದರೆ ಚಿಕ್ಕವನಾದವನು, ಚಿಕ್ಕವನಾಗಿರತಕ್ಕಂತಹ ಪರಮಾತ್ಮ ಯಾರು? ಆ ವಾಮನ, ಆ ಇದು ಪ್ರಹ್ಲಾದ. ಆ ಚಿಕ್ಕನವನಿಗೆ ಪ್ರಹ್ಲಾದ, ಆ ಪ್ರಹ್ಲಾದನು ಮಾಡಿರುವಂತಹ ಸ್ತೋತ್ರವನ್ನು ಕೇಳಿ ಅವನಿಗೆ ಒಲದಿ ನರಸಿಂಹಾವತಾರ. ಸಣ್ಣ ವಾಮನ, ಚಿಕ್ಕ ಪುಟ್ಟ ರೂಪದಿಂದ ಭಗವಂತ ಸ್ವಾಮನನಾಗಿ ಬಂದಿ ನೀನು. ಅಣ್ಣ ರಾಮನನೇ, ಇವ ರಾಮ ರಾಮಚಂದ್ರ ದೇವರು, ದಶರಥ ರಾಮ, ಅಣ್ಣ ರಾಮ ಪರಶುರಾಮ. ಆ ಅಣ್ಣ ರಾಮ ಯಾಕಂತಂದ್ರೆ ಈ ದಶರಥರ ದಶರಥ ರಾಮನಿಗಿಂತಲೂ ಕೂಡ ಮೊದಲಿಗೆ ಬಂದಿದ್ದಾನೆ ರಾಮನವನು, ಅದಕ್ಕೆ ಅಣ್ಣ ರಾಮ ಅಂತ ಕರೀತಾರೆ ದಾಸರಾಯರು. ಅಣ್ಣ ರಾಮನೇ ಅಂತ ಕರೀತಾರೆ, ಪರಶುರಾಮನೇ ಪುಣ್ಯ ಪುರುಷನೇ. ರಾಮಾವತಾರದಲ್ಲಿ ಎಲ್ಲ ಕಥೆಗಳನ್ನು ಚಿಂತನೆ ಮಾಡೋಣ. ಯಾವ ಕಥೆಗಳಲ್ಲಿಯೂ ಕೂಡ ರಾಮ ಹೀಗೆ ಮಾಡಬಾರ್ದಾಗಿತ್ತು ಅಂತಂತ ಎಲ್ಲೂ ಅನಿಸೋದಿಲ್ಲ. ಆದರೆ ಬೇರೆ ಅವತಾರಗಳಲ್ಲೂ ಹಾಗಿಲ್ಲ. ವಿಶೇಷವಾಗಿ ಯಾಕೆ ಇದನ್ನು ದಾಸರಾಯರು ಹೀಗೆ ವರ್ಣನೆ ಮಾಡಿದ್ದಾರೆ ಅಂದರೆ, ಮರ್ತ್ಯಾವತಾರಸ್ತಿಹ ಮರ್ತ್ಯ ಶಿಕ್ಷಣಂ, ಮನುಷ್ಯ ಯಾವ ರೀತಿಯಾಗಿ ತನ್ನ ನಡ ನುಡಿಯನ್ನಿಟ್ಟುಕೊಳ್ಳಬೇಕು ಅಂತನ್ನೋದನ್ನು ಕಲಿಸುವುದಕ್ಕಾಗಿ ರಾಮಚಂದ್ರ ಅವತಾರ ಮಾಡಿದ್ದು. ಅದ ಅದಕ್ಕಾಗಿ ಹೇಳ್ತಾರೆ ಪುಣ್ಯಪುರುಷನೇ ಬನ್ನ ಬಡವನೇ ಅಥವಾ ಅಣ್ಣರಾಮನೇ ಪುಣ್ಯಪುರುಷನೇ ಅಂತ ಎರಡನ್ನೂ ಇಟ್ಟುಕೊಂಡು ಬನ್ನ ಬಡವನೇ, ಕಷ್ಟವನ್ನು ಅನುಭವಿಸಿರತಕ್ಕಂಥವನು ಯಾರು? ಕಾಡಿನಲ್ಲಿ ರಾಮಚಂದ್ರ.
ಪುಣ್ಯಪುರುಷನೇ ಬಣ್ಣ ಬಣ್ಣನ, ಪುಣ್ಯಪುರುಷನು ಬನ್ನ ಬಣ್ಣ, ಬನ್ನ ಅಂದ್ರೆ ಕಷ್ಟವನ್ನು ಅನುಭವಿಸಿರತಕ್ಕಂತಹ ರಾಮಚಂದ್ರನೇ ಹೆಣ್ಣುಗಳ ವ್ರತಗೆಡಿಸಿ. ಇದರಲ್ಲಿ ವಿಶೇಷವಾಗಿರತಕ್ಕಂತಹ ಕೃಷ್ಣ ಹಾಗೂ ಎಲ್ಲರನ್ನೂ ತೆಗೆದುಕೊಳ್ಳಿಕ್ಕೆ ಬರುತ್ತೆ. ಕೃಷ್ಣ ಹೆಣ್ಣುಗಳ ವ್ರತವನ್ನು ಕೆಡಿಸಿದ, ಕಾತ್ಯಾಯನಿ ವ್ರತವನ್ನು ಮಾಡಿದ, ಅದನ್ನು ಕೆಡಿಸಿ ಹಾಗೆ ಮಾಡಬಾರ್ದು ಅಂತ ಅನ್ನೋದನ್ನು ತಿಳಿಸಿದ. ಅಥವಾ ಹೆಣ್ಣುಗಳ ವ್ರತವನ್ನು ಕೆಡಿಸಿದ, ಆಗಲೇ ನಾನು ಕಥೆಯನ್ನು ಹೇಳಿದ್ನಲ್ಲ, ಅದೇ ರೀತಿಯಾಗಿ ರಾಕ್ಷಸನ ಪತಿವ್ರತ ಶಿರೋಮಣಿಯ ವ್ರತವನ್ನು ಭಂಗವನ್ನು ಮಾಡಿರ್ತಕ್ಕಂಥ ಹೆಣ್ಣುಗಳ ವ್ರತವನ್ನು ಕೆಡಿಸಿದ ತೇಜಿ ಬೆನ್ನಯ್ಯ ನೇರಿದವನೇ ಕಲ್ಕಿ. ತೇಜಿ ಅಂದರೆ ವಿಶೇಷ ತೇಜವಾಗಿ ಓಡತಕ್ಕಂತಹ ಕುದುರೆಯನ್ನು ಏರಿ ಬಂದಿರತಕ್ಕಂತಹ ಕಲ್ಕಿ ರೂಪಿಯಾದ ಭಗವಂತನೇ ವ್ಯಾಸವಿಠಲ. ವ್ಯಾಸವಿಠಲ ಎಂಬ ಅಂಕಿತದಿಂದಾಗಿ ಬಹಳ ಸುಬ್ಬಣ್ಣಾಚಾರ್ಯರು, ಕಲ್ಲೂರು ಸುಬ್ಬಣ್ಣಾಚಾರ್ಯರು ಬಹಳ ಸುಂದರವಾದ ಕೃತಿಯನ್ನು ಮಾಡ್ತಾರೆ. ಇಂತಹ ಯಾವ ಕೃತಿ ನೋಡ್ರಿ, ಇದು ಈ ಕೃತಿಯ ಒಂದು ವೈಶಿಷ್ಟ್ಯ ಏನು ಅಂತಂದರೆ, ಇರುವ ಮೂರು ನುಡಿಗಳು ಪಲ್ಲವಿ, ಪಲ್ಲವಿಯಿಂದ ಆರಂಭ ಮಾಡಿಕೊಂಡು ಮೂರೂ ನುಡಿಗಳಲ್ಲಿ ದಶಾವತಾರದ ವರ್ಣನೆಯನ್ನು ಮಾಡಿದ್ದಾರೆ. ದಶಾವತಾರದ ವರ್ಣನೆಯನ್ನು ಮಾಡಿದ್ದಾರೆ. ಇದು ಈ ಕೃತಿಯ ವಿಶಿಷ್ಟತೆಯನ್ನು ಹೊಂದಿರತಕ್ಕಂಥದ್ದು. ಅಂತಹದ್ದನ್ನು ಹೇಳ್ತಾರೆ. ಹತ್ತು ನುಡಿಗಳನ್ನು ವರ್ಣನೆ ಮಾಡಿ ಹೇಳ್ತಾರೆ. ಅಷ್ಟೇ ಅಲ್ಲ, ಅನಂತಾನಂತ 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 ರೂಪಗಳು, ಆ ಜೀವರಾಶಿಗಳನ್ನು ರಕ್ಷಣೆ ಮಾಡುವ ಶೈಲಿ ಯಾವುದು ಕೂಡ ಭಗವಂತ ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ಇಂತಹ ಸೊಗಸಾಗಿರತಕ್ಕಂತಹ ಕೃತಿಯನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಹಾಗೆ ಭಗವಂತನ ಯಾವ ಮಹಿಮೆಯನ್ನು ಯಾರಿಂದಲೂ ತಿಳಿದುಕೊಳ್ಳಿಕ್ಕಾಗೋದಿಲ್ಲ ಅಂತನ್ನುವಂತಹ ವಿಶಿಷ್ಟವಾದ ಒಂದು ಆಚಾರ್ಯರ ಸಿದ್ಧಾಂತವನ್ನು ಕೊಂಡಾಡ್ತಾರೆ ದಾಸರಾಯರು, ವ್ಯಾಸ ವಿಠ್ಠಲ ದಾಸರು ವಿಶೇಷವಾಗಿ. ಅದನ್ನು ಒಂದು ವೈಭವೀಕರಣವನ್ನು ಮಾಡಿ ದಾಸ ಸಾಹಿತ್ಯದಲ್ಲಿ ಹೀಗೆ ನಾನಾ ರೀತಿಯಿಂದ ದೃಷ್ಟಾಂತಗಳನ್ನು ಕೊಟ್ಟು ಆಚಾರ್ಯರ ಸಿದ್ಧಾಂತ ಸರ್ವೋತ್ತಮ ಭಗವಂತ, ಅವನನ್ನು ಯಾರಿಂದಲೂ ಸಿ ತಿಳಿದುಕೊಳ್ಳಲು ಸಾಧ್ಯವಿಲ್ಲ, ವೇದವೂ ವರ್ಣನೆ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯವಿಲ್ಲ ಅಂತನ್ನುವ ಆಚಾರ್ಯರ ಸಿದ್ಧಾಂತವನ್ನು ತಿಳಿಯದೋ ನಿನ್ನಾಟ ಅಂತನ್ನುವಂತಹ ಕೃತಿಯಲ್ಲಿ ದಾಸರಾಯರು ತಿಳಿಸಿಕೊಡುತ್ತಾರೆ. ಹರೆಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.